Kilarlahalli sir ಮಾಡ್ತಿರೋ ಪ್ರೋಗ್ರಾಮ್ನ ನಾನು ಇದು ಎರಡನೇ ಸಲ ಕೇಳ್ತಿರೋದು. ಫಸ್ಟ್ ನಾನು ಟೆಂತಲ್ಲಿ ಓದ್ತಿರ್ಬೇಕಾದ್ರೆ ನಮ್ಮ ಮದಕ್ನಳ್ಳಿ ಹೈಸ್ಕೂಲಲ್ಲಿ ಒಂದು ಸರಿ ಕಾರ್ಯಕ್ರಮ ಕೊಟ್ಟಿದ್ರು. ಅವರು ಕೂಡ ಈ ಇಲ್ಲಿ ಏನು ಮಾತಾಡಿದ್ರು ಅಲ್ಲೂ ಕೂಡ ಇನ್ನೂ ಚೆನ್ನಾಗಿ ಹೇಳಿದ್ರು. ಅವ್ರು ಹೇಳಿರೋ ಮಾತನ್ನು ನಾನು ರೂಢಿಸ್ಕೊಂಡು ಅವರು ಹೇಳಿರುವಂಥ ಎಲ್ಲ ರೀತಿಯ ಅವ್ರು ಯಾವ ರೀತಿ ಓದ್ಬೇಕಂತ ಹೇಳ್ತಿದ್ರು, ಅವ್ರು ಎಲ್ಲ ರೀತಿಯಾದ ಆ, ಒಂದು ಎಲ್ಲ ನಿಯಮಗಳನ್ನು ನಾನು ಪಾಲಿಸಿದ್ರಿಂದ ನಾನು ಆ ದಿನ ಅವತ್ತು ಯೋಚನೆ ಮಾಡಿದೆ, ಯಾವ ರೀತಿಯಾಗಿ ತಂದೆ ತಾಯಿಗೆ ಗೌರವ ಕೊಡಬೇಕು, ನಾವು ಓದೋದ್ರಲ್ಲಿ ಯಾವ ರೀತಿಯಾಗಿ ಕಾನ್ಸಂಟ್ರೇಟ್ ಮಾಡಬೇಕು ಮತ್ತು ಇನ್ನೂ ಹಲವಾರು ರೀತಿಯ ಆ, ಅಂಶಗಳನ್ನು ನಾನು ತಿಳ್ಕೊಂಡಿದ್ರಿಂದ ಆ ದಿನ ಎಸ್ ಎಲ್ ಸಿನಲ್ಲಿದ್ದೆ ನಾನು. ಆ ಎಸ್ ಎಲ್ ಸಿನಲ್ಲಿ ಅಷ್ಟು ಓದಿದ್ದ ಆ ಎಲ್ಲ ಅಂಶಗಳಿಂದ ನಾನು ಓದಿ ಆ ಆ ಸ್ಕೂಲಿಗೆ ಒಂದು ಹೆಸರು ತಂದೆ. ಆ ಸ್ಕೂಲ್ನಲ್ಲಿ ನಾನು ಐನೂರ ಹತ್ತೊಂಬತ್ತು ಮಾರ್ಕ್ಸನ್ನು ತಗೊಳ್ಳೋದಕ್ಕೆ ನನಗೆ ತುಂಬ ಸ್ಫೂರ್ತಿಯಾಯಿತು ಈ naveen kilarlahalli sir ಅವರು ಮಾಡಿದ ಒಂದು ಪ್ರೋಗ್ರಾಮ್. ಅದರಿಂದ ನಾನು ಈ ಈ ಪ್ರೋಗ್ರಾಮ್ನಲ್ಲೂ ಹೇಳೋದು ಇಷ್ಟೇ, ಅವ್ರು ಹೇಳಿರೋ ಎಲ್ಲ ಮಾತನ್ನು ಕೂಡ ನಾನು ಈ ದಿನ ಆ, ರೂಢಿಸ್ಕೊಳ್ತೀನಿ. ಇನ್ನು ಮುಂದೆನೂ ಕೂಡ ಇಷ್ಟೇ ಆ, ಇಷ್ಟೇ ರೀತಿಯಲ್ಲಿ ಕೂಡ ನಾನು ಇವರು ಹೇಳಿರೋ ಮಾತನ್ನು ನಾನು ರೂಢಿಸ್ಕೊಂಡು ಹೋಗ್ತೀನಿ. ಆ ತಂದೆ ತಾಯಿಗಳಿಗೆ ಗೌರವವನ್ನು ಕೊಡೋದನ್ನ ರೂ- ರೂಢಿಸ್ಕೊಂತೀನಿ. ನಾನು ಮೊದಲಿಂದನೂ ಅಷ್ಟೇ, ಇವರು ಪ್ರೋಗ್ರಾಮ್ ಮಾಡಿದಾಗಿಂದನೂ ಅಷ್ಟೇ, ನಾನು ಇಷ್ಟೇ ಕಾನ್ಸಂಟ್ರೇಟಿಂದ ಇವ್ರ ಪ್ರೋಗ್ರಾಮನ್ನು ಕೇಳಿದ್ದೆ. ಆ, ಬಹಳ ಸಂತೋಷ ಆಯಿತು. ಮುಂದೆನೂ ಕೂಡ ಎಲ್ಲ ಎಲ್ಲ ರೀತಿಯ ರೂಢಿಗಳನ್ನು ರೂಢಿಸ್ಕೊಂತೀನಿ. ಇವ್ರು ಹೇಳಿರೋ ಮಾತನ್ನು ನಾನು ಪಾಲಿಸ್ತೀನಿ ಅಂತ ಹೇಳ್ತಿದ್ದೀನಿ. Thank you.